ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝುಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝುಯಾಲಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝುಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝುಯಾಲಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝುಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝುಯಾಲಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝುಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝುಯಾಲಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝುಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝುಯಾಲಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝೂಲಾಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝೂಲಾಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಬಿರು ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲವು ಕಡೆ ನೀರಿಗಾಗಿ ಹಾಹಾಕಾರ ಕೂಡ ಎದ್ದಿದೆ. ಆದರೆ ವಿಶೇಷವಾಗಿ ಹಂಪಿ ಝೂಲಾಜಿಕಲ್ ಪಾರ್ಕಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಏನು ತಂಪು ತಂಪು ವಾತಾವರಣಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿದ್ದೀವಿ ಹೊಸಪೇಟೆಯ ಹಂಪಿಯ ಬಳಿ ಇರ್ತಕ್ಕಂತಹ ಹಂಪಿ ಅಟಲ್ ಬಿಹಾರಿ ಝೂಲಾಜಿಕಲ್ ಪಾರ್ಕ್ನ ಬಳಿ ಇದ್ದೇವೆ. ಗಮನಿಸ್ಬೋದು, ಇಲ್ಲಿರ್ತಕ್ಕಂತಹ ಏನು ಹುಲಿ, ಸಿಂಹ, ಅದರ ಜೊತೆಗೆ ಕರಡಿ, ಚಿರತೆ ಸೇರಿದಂತೆ ಕತ್ತೆ ಕಿರುಬ, ಕಾಡು ಕಿರುಬ ಮತ್ತು ಗೆಂಡಾಮೃಗ, ಜಿಂಕೆ, ಅದರ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳೇನಿದ್ದಾವೆ ಆ ಎಲ್ಲ ಪ್ರಾಣಿಗಳಿಗೂ ಕೂಡ ಒಂದು ತಂಪು ತಂಪು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ನೀರನ್ನು ಬಿಡಲಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಈ ಬಿರು ಬೇಸಿಗೆಯಲ್ಲಿ ಡಿಹೈಡ್ರೇಟ್ ಆಗಬಾರ್ದು ಅವುಗಳ ದೇಹ. ಹಾಗಾಗಿ ತಂಪು ತಂಪು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಬೇಸಿಗೆ ಮುಗಿಯೋವರೆಗೂ ಕೂಡ ಈ ನಿಟ್ಟಿನ ಒಂದು ಪ್ರಕ್ರಿಯೆಗಳು ಇರ್ತದೆ. ಅದರ ಜೊತೆಗೆ ತಂಪು ತಂಪಾದಂತಹ ಏನು ಹಣ್ಣುಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥದ್ದು. ಹಂಪಿಯ ಝೂಗೆ ಬರ್ತಕ್ಕಂತಹ ವಿಶೇಷ ಏನು ಜನ ಪ್ರಾಣಿಗಳನ್ನು ನೋಡ್ಲಿಕ್ಕೆ ಬರ್ತಾರೆ, ಅವರಿಗೂ ಕೂಡ ಇದು ಒಂದು ವಿಶೇಷ ಅನುಭವ ಅಂತಲೇ ಹೇಳ್ಬೋದು. K Suresh Chauhan, Republic Kannada, Vijayanagara.